ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಇತಿಹಾಸದ ಒಂದು ಬಹಳ ಮುಖ್ಯವಾದ, ಆದ್ರೆ ಅಷ್ಟೇ ಸಂಕೀರ್ಣವಾದ ವರ್ಷದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. 1947 ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ವರ್ಷ, ಅದೇ ಸಮಯದಲ್ಲಿ ದೇಶ ವಿಭಜನೆಯಾದ ವರ್ಷ ಕೂಡ.
ಹೌದು ಹೌದು, ಒಂದು ರೀತಿ ಖುಷಿ ಮತ್ತು ದುಃಖ ಎರಡೂ ಬೆರೆತ ಸಮಯ ಅದು.
ನಿಜ. ನಮ್ಮತ್ರ ಕೆಲವು ಐತಿಹಾಸಿಕ ದಾಖಲೆಗಳಿದೆ. ಮುಖ್ಯವಾಗಿ 1947.pdf ಅಂತ ಒಂದು ಮೂಲ ಇದೆ. ಅದರಿಂದ ಕೆಲವು ವಿಷಯಗಳನ್ನ ತಗೊಂಡಿದೀವಿ.
ಸರಿ.
ಇದರ ಸಹಾಯದಿಂದ ಸ್ವಾತಂತ್ರ್ಯದ ಹಿಂದಿನ ಘಟನೆಗಳು, ನಿರ್ಧಾರಗಳು, ಮುಖ್ಯ ವ್ಯಕ್ತಿಗಳು, ಕೊನೆಗೆ ಇಂಡಿಯಾ ಪಾಕಿಸ್ತಾನ್ ಹೇಗ್ ಹುಟ್ಕೊಂಡ್ವು ಅಂತ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡೋಣ.
ಒಳ್ಳೆ ಪ್ರಯತ್ನ.
1935ರಲ್ಲಿ ಬ್ರಿಟಿಷರು ಒಂದು ಕಾಯ್ದೆ ತಂದಿದ್ರಲ್ಲ, ಅದು ನಮ್ಮೋರ ಆಸೆಗಳನ್ನ ಪೂರೈಸ್ಲಿಲ್ಲ ಅಂತ ಕಾಣುತ್ತೆ. ಆಮೇಲೆ 1939ರಲ್ಲಿ ಕಾಂಗ್ರೆಸ್ ನಮ್ಗೆ ಒಂದು ಸಂವಿಧಾನ ರಚನಾ ಸಭೆ ಬೇಕೇ ಬೇಕು ಅಂತ ಬೇಡಿಕೆ ಇಟ್ಟಿತ್ತು.
ಹೌದು, ಅಲ್ಲಿಂದಲೇ ಅಲ್ವಾ ಒಂದ್ ರೀತಿ ಮುಂದಿನ ಘಟನೆಗಳಿಗೆ ವೇಗ ಸಿಕ್ಕಿದ್ದು.
ಅದೇ, ಅಲ್ಲಿಂದ ಶುರು ಮಾಡೋಣವಾ ನಮ್ಮ ಇವತ್ತಿನ ಈ ಚರ್ಚೆ?
ಖಂಡಿತ, ಶುರು ಮಾಡೋಣ. ಇಲ್ಲಿ ಒಂದು ವಿಷಯ ಗಮನಿಸಬೇಕು. ಏನಂದ್ರೆ 1947 ಅನ್ನೋದು ಆ ವರ್ಷಕ್ಕೆ ಮಾತ್ರ ಸೀಮಿತ ಅಲ್ಲ. ಇದು ದಶಕಗಳ ಕಾಲ ನಡೀತಿದ್ದ ಸ್ವಾತಂತ್ರ್ಯ ಹೋರಾಟದ ಒಂದು ಪರಾಕಾಷ್ಠೆ, ಒಂದು ಕ್ಲೈಮ್ಯಾಕ್ಸ್ ಅಂತ ಹೇಳ್ಬೋದು.
ಹೌದು, ಇದಕ್ಕೂ ಮುಂಚೆ ಎಷ್ಟೋ ಪ್ರಯತ್ನಗಳು ನಡೆದಿದ್ವು.
ಖಂಡಿತ. ನೀವು ಹೇಳಿದ ಹಾಗೆ 1935ರ ಕಾಯ್ದೆ ಅದೊಂದು ಹೆಜ್ಜೆ. ಅದರ ಸಾಲಿಲ್ಲ.
ಸಾಲಿಲ್ಲ.
ಆಮೇಲೆ 1945ರಲ್ಲಿ ಸರ್ ಸ್ಟಾಫರ್ಡ್ ಕ್ರಿಪ್ಸ್ ನೇತೃತ್ವದಲ್ಲಿ ಕ್ರಿಪ್ಸ್ ಮಿಷನ್ ಬಂತು.
ಓ ಹೌದು, ಕ್ರಿಪ್ಸ್ ಮಿಷನ್.
ಅವರು ಅಧಿಕಾರ ಹೇಗೆ ಕೊಡೋದು ಅಂತ ಒಂದು ಪ್ರಸ್ತಾಪ ತಂದ್ರು. ಆದರೆ ನಮ್ಮ ಕಾಂಗ್ರೆಸ್ ಮತ್ತೆ ಮುಸ್ಲಿಂ ಲೀಗ್ ಎರಡೂ ಅದನ್ನು ಒಪ್ಪಲಿಲ್ಲ.
ಯಾಕೆ ಯಾಕೊಪ್ಲಿಲ್ಲ?
ಅಂದ್ರೆ ಅದರಲ್ಲಿ ಪೂರ್ತಿ ಸ್ವಾತಂತ್ರ್ಯದ ಭರವಸೆ ಇರಲಿಲ್ಲ, ಮತ್ತೆ ಆ ಪಾಕಿಸ್ತಾನದ ಬೇಡಿಕೆಯನ್ನು ಅವರು ಸರಿಯಾಗಿ ಗಮನಕ್ಕೆ ತಗೊಂಡಿರಲಿಲ್ಲ. ಅದರಿಂದ ಆ ವೈಫಲ್ಯನೇ ಮುಂದೆ ಕ್ವಿಟ್ ಇಂಡಿಯಾ ಚಳುವಳಿಗೆ ಒಂದು ರೀತಿ ಕಿಚ್ಚತ್ಸಿತು.
ಹೌದು, ಕ್ವಿಟ್ ಇಂಡಿಯಾ ಚಳುವಳಿ ಬಹಳ ದೊಡ್ಡದಾಗಿ ನಡೀತು. ಆಮೇಲೆ ಪರಿಸ್ಥಿತಿನೂ ಬದಲಾಯ್ತು ಅಂತ ಕಾಣುತ್ತೆ ಅಲ್ವಾ?
ಖಂಡಿತ. ಎರಡನೇ ಮಹಾಯುದ್ಧ ಮುಗಿತು. ಬ್ರಿಟನ್ನಲ್ಲಿ ಚುನಾವಣೆ ಆಯಿತು. ವಿನ್ಸ್ಟನ್ ಚರ್ಚಿಲ್ ಸೋತು ಲೇಬರ್ ಪಕ್ಷ ಗೆದ್ದು ಕ್ಲೆಮೆಂಟ್ ಅಟ್ಲಿ ಪ್ರಧಾನಿಯಾದರು.
ಆಹಾ, ಇದು ಭಾರತದ ದೃಷ್ಟಿಯಿಂದ ಒಂದು ದೊಡ್ಡ ಬದಲಾವಣೆ ಅಂತ ಹೇಳ್ಬೋದಾ?
ಖಂಡಿತವಾಗಿಯೂ. ಯಾಕಂದ್ರೆ ಲೇಬರ್ ಪಕ್ಷ, ಅದರಲ್ಲೂ ಪ್ರಧಾನಿ ಕ್ಲೆಮೆಂಟ್ ಅಟ್ಲಿ ಅವರು 1945ರಿಂದ 51ರವರೆಗೆ ಪ್ರಧಾನಿ ಇದ್ರು. ಅವರು ಭಾರತದ ಸ್ವಾತಂತ್ರ್ಯದ ಬಗ್ಗೆ ಸ್ವಲ್ಪ ಹೆಚ್ಚು ಪಾಸಿಟಿವ್ ಆಗಿದ್ರು ಅಂತ ಹೇಳ್ಬೋದು. ಯುದ್ಧದಿಂದ ಬ್ರಿಟನ್ ಆರ್ಥಿಕವಾಗಿ, ಸೈನಿಕವಾಗಿ ಸ್ವಲ್ಪ ವೀಕ್ ಆಗಿತ್ತು.
ಹ್ಮ್ ಹ್ಮ್
ಇತ್ತ ಭಾರತದಲ್ಲಿ ಸ್ವಾತಂತ್ರ್ಯ ಹೋರಾಟ ಉತ್ತುಂಗದಲ್ಲಿತ್ತು.
ಇವೆಲ್ಲ ನೋಡಿ ಭಾರತದ ಸಮಸ್ಯೆಗೆ ಬೇಗ ಒಂದು ಪರಿಹಾರ ಕಂಡುಹಿಡಿದು ಅಧಿಕಾರವನ್ನ ಹಸ್ತಾಂತರ ಮಾಡೋಣ ಅಂತ ಅಟ್ಲಿ ಸರ್ಕಾರ ಅಂದ್ಕೊಂಡಿತ್ತು.
ಅದಕ್ಕಾಗಿ ಅವರು ಆ ಕ್ಯಾಬಿನೆಟ್ ಮಿಷನ್ ಕಳಿಸಿದ್ದು ಅಲ್ವಾ, 1946ರಲ್ಲಿ?
ಅದೇ. ತಮ್ಮ ಕ್ಯಾಬಿನೆಟ್ನ ಮೂವರು ಮುಖ್ಯಮಂತ್ರಿಗಳು ಪೆಥಿಕ್ ಲಾರೆನ್ಸ್, ಸ್ಟಾಫರ್ಡ್ ಕ್ರಿಪ್ಸ್ ಮತ್ತೆ ಎ.ವಿ. ಅಲೆಕ್ಸಾಂಡರ್ ಇವರನ್ನ ಭಾರತಕ್ಕೆ ಕಳಿಸಿದ್ರು. ಇದೇ ನಾವು ಕ್ಯಾಬಿನೆಟ್ ಮಿಷನ್ ಅಂತ ಕರೆಯೋದು.
ಸರಿ. ಈ ಕ್ಯಾಬಿನೆಟ್ ಮಿಷನ್ನ ಉದ್ದೇಶ ಸ್ಪಷ್ಟವಾಗಿತ್ತು. ಅಧಿಕಾರ ಹೇಗೆ ಕೊಡೋದು, ಭಾರತಕ್ಕೆ ಒಂದು ಸಂವಿಧಾನ ರಚಿಸೋ ಪ್ರಕ್ರಿಯೆ ಹೇಗೆ ಶುರು ಮಾಡೋದು ಅಂತ ದಾರಿ ಹುಡುಕೋದು.
ಹೌದು.
ಅವರು ಒಂದು ಪ್ಲಾನ್ ಮುಂದಿಟ್ರು ಅಂತ ಕೇಳಿದೀನಿ. ಅದು ಅಖಂಡ ಭಾರತದ ಪರವಾಗಿತ್ತು ಅಂತಾರಲ್ಲ?
ಹೌದು. ಅವರ ಮುಖ್ಯ ಪ್ರಯತ್ನ ಭಾರತವನ್ನು ಒಡೆಯಬಾರ್ದು ಅನ್ನೋದೇ ಆಗಿತ್ತು. ಪ್ರತ್ಯೇಕ ಪಾಕಿಸ್ತಾನವನ್ನು ಅವರು ನೇರವಾಗಿ ಸಪೋರ್ಟ್ ಮಾಡಲಿಲ್ಲ. ಬದಲಿಗೆ ಒಂಥರ ಕಾಂಪ್ಲೆಕ್ಸ್ ಸಿಸ್ಟಮ್ ಪ್ರಪೋಸ್ ಮಾಡಿದ್ರು. ಹೇಗೆ ಅಂದ್ರೆ, ಪ್ರಾಂತ್ಯಗಳನ್ನ ಮೂರು ಗುಂಪುಗಳಾಗಿ ಮಾಡೋದು.
ಮೂರು ಗುಂಪುಗಳು.
ಹೌದು. ಎ ಗುಂಪಲ್ಲಿ ಹಿಂದೂ ಬಹುಸಂಖ್ಯಾತ ಪ್ರಾಂತ್ಯಗಳು, ಬಿ ಗುಂಪಲ್ಲಿ ವಾಯುವ್ಯದ ಮುಸ್ಲಿಂ ಬಹುಸಂಖ್ಯಾತ ಪ್ರಾಂತ್ಯಗಳು, ಅಂದ್ರೆ ಪಂಜಾಬ್, ಸಿಂಧ್ ಆ ಕಡೆ. ಮತ್ತೆ ಸಿ ಗುಂಪಲ್ಲಿ ಈಶಾನ್ಯದ ಮುಸ್ಲಿಂ ಬಹುಸಂಖ್ಯಾತ ಪ್ರಾಂತ್ಯಗಳು, ಬಂಗಾಳ, ಅಸ್ಸಾಂ. ಕೇಂದ್ರ ಸರ್ಕಾರಕ್ಕೆ ರಕ್ಷಣೆ, ವಿದೇಶಾಂಗ, ಸಂವಹನ ಇಂಥ ಕೆಲವೇ ವಿಷಯಗಳನ್ನ ಕೊಟ್ಟು ಮಿಕ್ಕಿದ್ದೆಲ್ಲ ಅಧಿಕಾರ ಪ್ರಾಂತ್ಯಗಳಿಗೆ.
ಅಂದ್ರೆ ಮುಸ್ಲಿಂ ಬಹುಸಂಖ್ಯಾತ ಪ್ರದೇಶಗಳಿಗೆ ಸ್ವಲ್ಪ ಹೆಚ್ಚು ಸ್ವಾಯತ್ತತೆ ಕೊಡೋ ಪ್ರಯತ್ನ.
ಅದೇ. ಅಖಂಡ ಭಾರತದಲ್ಲೇ ಅದನ್ನ ಅಕಾಮಡೇಟ್ ಮಾಡೋಕೆ ನೋಡಿದ್ರು.
ಆದ್ರೂ ಇದು ಯಾಕೆ ವರ್ಕೌಟ್ ಆಗ್ಲಿಲ್ಲ? ಕಾಂಗ್ರೆಸ್ ಲೀಗ್ ನಡುವೆ ಭಿನ್ನಾಭಿಪ್ರಾಯ ಇತ್ತು ಅಂತ ಗೊತ್ತಿದೆ. ಆದ್ರೆ ಪ್ಲಾನ್ನಲ್ಲೇನಾದ್ರೂ ಸಮಸ್ಯೆ ಇತ್ತಾ?
ಇಲ್ಲಿ ಏನಾಯ್ತು ಅಂದ್ರೆ, ಎರಡೂ ಕಡೆಯಿಂದ ಸಮಸ್ಯೆ ಬಂತು. ಮುಸ್ಲಿಂ ಲೀಗಿಗೆ ಪ್ರತ್ಯೇಕ ಪಾಕಿಸ್ತಾನವನ್ನ ಸ್ಪಷ್ಟವಾಗಿ ಹೇಳದಿದ್ದುದು ಇಷ್ಟವಾಗಲಿಲ್ಲ. ಜೊತೆಗೆ ಆ ಪ್ರಾಂತೀಯ ಗುಂಪುಗಳ ವ್ಯವಸ್ಥೆ ಕಡ್ಡಾಯ ಅಂತ ಅವರು ಅಂದ್ಕೊಂಡ್ರು. ಇತ್ತ ಕಾಂಗ್ರೆಸ್ಗೆ ಈ ಗುಂಪುಗಳ ಕಲ್ಪನೆಯೇ ಸರಿ ಹೋಗ್ಲಿಲ್ಲ. ಯಾಕಂದ್ರೆ WNFP, ಅಸ್ಸಾಂನಂತಹ ಪ್ರಾಂತ್ಯಗಳು ತಮ್ಮ ಇಷ್ಟ ಇಲ್ದಿದ್ರೂ ಗುಂಪಿಗೆ ಸೇರ್ಬೇಕಾಗುತ್ತೆ ಅನ್ನೋ ಭಯ.
ಹೌದು, ಕಡ್ಡಾಯ ಆದ್ರೆ ಕಷ್ಟ.
ಮತ್ತೆ ಕೇಂದ್ರ ಸರ್ಕಾರ ತೀರಾ ದುರ್ಬಲ ಆಗುತ್ತೆ ಅನ್ನೋ ಆತಂಕನೂ ಇತ್ತು. ಈ ಬೇಸಿಕ್ ಭಿನ್ನಾಭಿಪ್ರಾಯಗಳನ್ನ ಸರಿ ಮಾಡೋಕೆ ಆಗ್ಲಿಲ್ಲ.
ಅಂದ್ರೆ ಮಾತುಕತೆ ಮುರಿದು ಬಿತ್ತು. ಆದ್ರೆ ಈ ಮಿಷನ್ ಪೂರ್ತಿ ವೇಸ್ಟ್ ಆಯ್ತಾ, ಅಥವಾ ಅದರಿಂದ ಏನಾದ್ರೂ ಒಂದು ಒಳ್ಳೇದ್ ನಡೀತಾ?
ಪೂರ್ತಿ ವಿಫಲ ಅಂತ ಹೇಳೋಕ್ಕಾಗಲ್ಲ. ಅದರ ಅತ್ಯಂತ ಮುಖ್ಯವಾದ, ಬಹುಶಃ ದೂರಗಾಮಿ ಪರಿಣಾಮ ಅಂದ್ರೆ ಭಾರತದ ಸಂವಿಧಾನ ರಚನಾ ಸಭೆ.
ಆಹಾ, ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ.
ಹೌದು, ಅದರ ಸ್ಥಾಪನೆಗೆ ಇದು ಅಡಿಪಾಯ ಹಾಕ್ತು. ಅವರ ಪ್ಲಾನ್ ಪ್ರಕಾರವೇ ಪ್ರಾಂತೀಯ ಶಾಸನಸಭೆಗಳಿಂದ ಪರೋಕ್ಷವಾಗಿ ಸದಸ್ಯರನ್ನ ಆಯ್ಕೆ ಮಾಡಿ ಈ ಸಭೆಯನ್ನ ರಚಿಸಲಾಯಿತು. ಇದು ಭಾರತದ ಭವಿಷ್ಯವನ್ನ ರೂಪಿಸುವಲ್ಲಿ ಒಂದು ದೊಡ್ಡ ಸ್ಟೆಪ್ ಆಯಿತು.
ಹೌದು, ಈ ಸಂವಿಧಾನ ರಚನಾ ಸಭೆ ನಮ್ಮ ಇತಿಹಾಸದಲ್ಲಿ ಇದೊಂದು ಮೈಲಿಗಲ್ಲು ನಿಜಕ್ಕೂ. ಇದರ ರಚನೆ ಬಗ್ಗೆ ಸ್ವಲ್ಪ ಹೇಳೋದಾದ್ರೆ, ಆರಂಭದಲ್ಲಿ 389 ಸದಸ್ಯರಿದ್ರು ಅಲ್ವಾ?
ಹೌದು.
ಬ್ರಿಟಿಷ್ ಇಂಡಿಯಾದ ಪ್ರಾಂತ್ಯಗಳಿಂದ, ಆಮೇಲೆ ರಾಜರ ಆಳ್ವಿಕೆಯಲ್ಲಿದ್ದ ಸಂಸ್ಥಾನಗಳಿಂದ.
ಎಲ್ಲ ಸೇರಿ.
ಎಲ್ಲ ಸೇರಿ. ಇದರ ಮೊದಲ ಸಭೆ ಡಿಸೆಂಬರ್ 9, 1946ಕ್ಕೆ ನಡೆತು ಅಂತ ನೆನ್ಪು.
ಹೌದು, ಕರೆಕ್ಟ್. ಮೊದಲ ಸಭೆಗೆ ಅತ್ಯಂತ ಹಿರಿಯ ಸದಸ್ಯರಾಗಿದ್ದ ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ ಅವರನ್ನ ತಾತ್ಕಾಲಿಕ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ರು. ಆಮೇಲೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರನ್ನ ಖಾಯಂ ಅಧ್ಯಕ್ಷರಾಗಿ ಎಲ್ಲರೂ ಒಪ್ಪಿ ಆಯ್ಕೆ ಮಾಡಿದ್ರು.
ಅದೇ ಒಂದು ಸಮಸ್ಯೆ ಇತ್ತಲ್ವಾ? ಮುಸ್ಲಿಂ ಲೀಗ್ ಇದರಲ್ಲಿ ಭಾಗವಹಿಸ್ಲಿಲ್ಲ.
ಹೌದು, ಅವರು ಇದನ್ನ ಬಹಿಷ್ಕರಿಸಿದ್ರು. ಮುಂದೆ ದೇಶ ವಿಭಜನೆಯಾದಾಗ ಪಾಕಿಸ್ತಾನಕ್ಕೆ ಸೇರಿದ ಪ್ರದೇಶಗಳ ಸದಸ್ಯರು ಹೊರಗುಳಿದ್ರು. ಆಗ ಭಾರತದ ಸಂವಿಧಾನ ರಚನಾ ಸಭೆಯ ಸಂಖ್ಯೆ 299ಕ್ಕೆ ಬಂತು. ಇನ್ನೊಂದು ವಿಶೇಷ ಏನಂದ್ರೆ, ಈ ಸಭೆ ಸಂವಿಧಾನ ರಚನೆ ಮಾಡ್ತಾ ಇತ್ತು, ಅದೇ ಸಮಯದಲ್ಲಿ ದೇಶಕ್ಕೆ ಹೊಸ ಸಂವಿಧಾನ ಬರೋವರೆಗೂ ಒಂದು ತಾತ್ಕಾಲಿಕ ಸಂಸತ್ತಾಗಿಯೂ ಕೆಲಸ ಮಾಡ್ತು.
ಹೌದು, ಅದು ಬಹಳ ಮುಖ್ಯ. ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಬಗ್ಗೆ ಯೋಚಿಸಿದ್ರೆ ಅವರು ಬರೀ ಅಧ್ಯಕ್ಷರಾಗಿರ್ಲಿಲ್ಲ, ಮುಂದೆ ಭಾರತದ ಮೊದಲ ರಾಷ್ಟ್ರಪತಿಯಾದವರು.
ಹೌದು.
ಅವರ ವ್ಯಕ್ತಿತ್ವ, ಅವರ ಪ್ರಭಾವ ಹೇಗಿತ್ತು ಆ ಸಭೆಯಲ್ಲಿ?
ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಬಹಳ ದೊಡ್ಡ ವ್ಯಕ್ತಿತ್ವ. ಗಾಂಧೀಜಿಯವರ ನಿಕಟವರ್ತಿ, ಸ್ವಾತಂತ್ರ್ಯ ಹೋರಾಟದಲ್ಲಿ ಮೊದಲಿಂದಲೂ ಇದ್ದವರು. ಚಂಪಾರಣ ಸತ್ಯಾಗ್ರಹದಿಂದ ಗಾಂಧೀಜಿ ಜೊತೆಗಿದ್ರು, ಕಾಂಗ್ರೆಸ್ ಅಧ್ಯಕ್ಷರಾಗಿಯೂ ಇದ್ರು. ಅಷ್ಟು ದೊಡ್ಡ ಸಭೆ, ಬೇರೆ ಬೇರೆ ಅಭಿಪ್ರಾಯಗಳಿದ್ದವರನ್ನ ಒಟ್ಟಿಗೆ ತಗೊಂಡೋಗೋದು, ಚರ್ಚೆಗಳನ್ನ ಸರಿಯಾಗಿ ನಡೆಸೋದು, ಅದು ಸಣ್ಣ ಕೆಲಸ ಅಲ್ಲ.
ಖಂಡಿತ ಅಲ್ಲ.
ಅವರ ತಾಳ್ಮೆ, ಸಂಯಮ, ಎಲ್ಲರನ್ನೂ ಜೊತೆಗೆ ಕೊಂಡೊಯ್ಯೋ ಸ್ವಭಾವದಿಂದಲೇ ಆ ಕೆಲಸ ಅಷ್ಟು ಚೆನ್ನಾಗಿ ನಡೀತು ಅಂತ ಹೇಳ್ಬೋದು. ಅದಕ್ಕೆ ಅಲ್ವಾ ಜನವರಿ 26, 1950ಕ್ಕೆ ಭಾರತ ಗಣರಾಜ್ಯವಾದಾಗ ಅವರೇ ಮೊದಲ ರಾಷ್ಟ್ರಪತಿಯಾಗಿದ್ದು.
ಸರಿ, ಸಂವಿಧಾನ ರಚನೆ ಅಂತ ತಕ್ಷಣ ನೆನ್ಪಾಗೋ ಇನ್ನೊಬ್ಬ ಅತಿ ಮುಖ್ಯ ವ್ಯಕ್ತಿ ಡಾಕ್ಟರ್ BR Ambedkar.
ಖಂಡಿತವಾಗಿಯೂ.
ನೇಮಕ ಮಾಡಿದ್ರು, ಡ್ರಾಫ್ಟಿಂಗ್ ಕಮಿಟಿ.
ಹೌದು.
ಅದರ ಅಧ್ಯಕ್ಷರು ಡಾಕ್ಟರ್ ಅಂಬೇಡ್ಕರ್. ಅದಕ್ಕೆ ತಾನೇ ಅವರನ್ನ ಭಾರತ ಸಂವಿಧಾನದ ಶಿಲ್ಪಿ ಅಂತ ಕರೆಯೋದು.
ಖಂಡಿತವಾಗಿಯೂ. ಡಾಕ್ಟರ್ ಅಂಬೇಡ್ಕರ್ ಅವರ ಪಾತ್ರ ನಿರ್ಣಾಯಕ. ಅವರು ಬರೀ ಕಾನೂನು ಪಂಡಿತರಲ್ಲ, ದೊಡ್ಡ ಸಮಾಜ ಸುಧಾರಕರು. ತಾವು ಹುಟ್ಟಿದ ಸಮುದಾಯ ಅನುಭವಿಸಿದ ನೋವು, ಅಸಮಾನತೆಗಳನ್ನ ಹತ್ರದಿಂದ ನೋಡಿದ್ದವರು. ಹಾಗಾಗಿ ಸಂವಿಧಾನದಲ್ಲಿ ಸಾಮಾಜಿಕ ನ್ಯಾಯ, ಸಮಾನತೆ, ಮೂಲಭೂತ ಹಕ್ಕುಗಳು ಇವಿಗಳಿಗೆ ಬಹಳ ಒತ್ತು ಕೊಟ್ರು.
ಹೌದು, ಅದು ಕಾಣಿಸುತ್ತೆ.
ಅವರ ಆಳವಾದ ಜ್ಞಾನ, ದೂರದೃಷ್ಟಿ ನಮ್ಮ ಸಂವಿಧಾನಕ್ಕೆ ಒಂದು ಗಟ್ಟಿ ಬುನಾದಿ ಹಾಕಿಕೊಡ್ತು. ಅವರು ಸ್ವತಂತ್ರ ಭಾರತದ ಮೊದಲ ಕಾನೂನು ಮಂತ್ರಿ ಕೂಡ ಆದ್ರು.
ಹೌದು. ಈ ಕರಡು ಸಮಿತಿ ಮತ್ತೆ ಇಡೀ ಸಭೆ ಸೇರಿ ಸುಮಾರು 2 ವರ್ಷ 11 ತಿಂಗಳು 16 ದಿನ ಕೆಲಸ ಮಾಡಿದ್ರಲ್ವಾ?
ಹೌದು, ಅಷ್ಟು ಸಮಯ ತಗೊಳ್ತು. ನವೆಂಬರ್ 26, 1949ರಂದು ಸಂವಿಧಾನವನ್ನ ಅಂಗೀಕರಿಸಿದ್ರು. ನಾವು ಅದನ್ನ ಸಂವಿಧಾನ ದಿನ ಅಂತ ಆಚರಿಸ್ತೀವಿ.
ಹೌದು, ಆಮೇಲೆ ಅದು ಜಾನ್ವರಿ 26, 1952ರಂದು ಜಾರಿಗೆ ಬಂತು.
ಅದೇ ಗಣರಾಜ್ಯೋತ್ಸವ ದಿನ.
ಸರಿ, ಈ ಸಂವಿಧಾನ ರಚನೆ ಒಂದು ಕಡೆ ನಡೀತಾ ಇತ್ತು, ಆದ್ರೆ ಅದೇ ಸಮಯದಲ್ಲಿ ರಾಜಕೀಯ ಚಿತ್ರಣ ನಾಟಕೀಯವಾಗಿ ಬದಲಾಗ್ತಾ ಇತ್ತು.
ಹೌದು, ತುಂಬಾನೇ.
ಕ್ಯಾಬಿನೆಟ್ ಮಿಷನ್ ಫೇಲ್ ಆದ್ಮೇಲೆ ಪರಿಸ್ಥಿತಿ ಇನ್ನೂ ಹದಗೆಟ್ಟಿತ್ತು. ಆಗ ಬ್ರಿಟಿಷ್ ಸರ್ಕಾರ ಲಾರ್ಡ್ ಮೌಂಟ್ ಬ್ಯಾಟನ್ ಅವರನ್ನ ಕಳಿಸಿತು, ಫೆಬ್ರವರಿ 1947ನಲ್ಲಿ ಭಾರತದ ಕೊನೆಯ ವೈಸ್ರಾಯ್ ಆಗಿ.
ಹೌದು, ಲಾರ್ಡ್ ಮೌಂಟ್ ಬ್ಯಾಟನ್.
ಅವರ ಮುಖ್ಯ ಕೆಲಸ ಆದಷ್ಟು ಬೇಗ ಅಧಿಕಾರ ಹಸ್ತಾಂತರ ಮಾಡೋದಾಗಿತ್ತು ಅಲ್ವಾ?
ಹೌದು. ಮೌಂಟ್ ಬ್ಯಾಟನ್ ಭಾರತಕ್ಕೆ ಬಂದಾಗ ಪರಿಸ್ಥಿತಿ ಕೈ ಮೀರಿ ಹೋಗಿತ್ತು ಅಂತಾನೆ ಹೇಳಬಹುದು. ದೇಶದ ಪಲ್ಲೆ ಕಡೆ ಕೋಮು ಗಲಭೆಗಳು ನಡೀತಿದ್ವು.
ಓ ದೇವ್ರೆ.
ಕಾಂಗ್ರೆಸ್ ಮತ್ತು ಲೀಗ್ ನಡುವೆ ಒಂದು ಒಪ್ಪಂದಕ್ಕೆ ಬರೋ ಲಕ್ಷಣನೇ ಕಾಣ್ತಿರಲಿಲ್ಲ. ಇಂತಹ ಸ್ಫೋಟಕ ವಾತಾವರಣದಲ್ಲಿ ಅಖಂಡ ಭಾರತವನ್ನ ಇನ್ನು ಉಳಿಸೋಕ್ ಆಗಲ್ಲ, ವಿಭಜನೆಯೇ ಅನಿವಾರ್ಯ ಅನ್ನೋ ಕಠಿಣ ನಿರ್ಧಾರಕ್ಕೆ ಮೌಂಟ್ ಬ್ಯಾಟನ್ ಬರಬೇಕಾಯಿತು.
ಇದು ಕ್ಯಾಬಿನೆಟ್ ಮಿಷನ್ನ ಉದ್ದೇಶಕ್ಕೆ ವಿರುದ್ಧವಾಗಿತ್ತು?
ಹೌದು, ತದ್ವಿರುದ್ಧ. ಆದರೆ ರಿಯಾಲಿಟಿ ಬೇರೆ ಇತ್ತು.
ಹಾಗಾಗಿ ಜೂನ್ 3, 1947ಗೆ ಅವರು ಒಂದು ಪ್ಲಾನ್ ಘೋಷಿಸಿದ್ರು. ಅದೇ ಮೌಂಟ್ ಬ್ಯಾಟನ್ ಯೋಜನೆ ಅಂತ ಪ್ರಸಿದ್ಧವಾಗಿದೆ.
ಹೌದು.
ಅದರ ಮುಖ್ಯ ಅಂಶ ಏನು? ಏನ್ ಹೇಳಿದ್ರು ಅದರಲ್ಲಿ?
ಆ ಯೋಜನೆಯ ಸಾರಾಂಶ ಅಂದ್ರೆ ಬ್ರಿಟಿಷ್ ಇಂಡಿಯಾವನ್ನ ಭಾರತ ಮತ್ತು ಪಾಕಿಸ್ತಾನ ಅಂತ ಎರಡು ಸ್ವತಂತ್ರ ದೇಶಗಳಾಗಿ, ಆಗ ಅದನ್ನ ಡೊಮಿನಿಯನ್ಸ್ ಅಂತ ಕರೀತಿದ್ರು, ವಿಭಜಿಸೋದು.
ಡೊಮಿನಿಯನ್ಸ್.
ಹೌದು. ಮತ್ತೆ ಸ್ವಾತಂತ್ರ್ಯದ ದಿನಾಂಕವನ್ನು ಫಿಕ್ಸ್ ಮಾಡಿದ್ರು, ಆಗಸ್ಟ್ 15, 1947.
ಅಷ್ಟು ಬೇಗ?
ಹೌದು, ಬಹಳ ಬೇಗ. ಪರಿಸ್ಥಿತಿ ಹಾಗಾಗಿತ್ತು. ಬೇರೆ ದಾರಿ ಕಾಣದೆ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ಎರಡೂ ಈ ವಿಭಜನೆಯ ಪ್ಲಾನ್ಗೆ ಒಂಥರ ಕಹಿ ಮನಸ್ಸಿಂದಲೇ ಒಪ್ಪಿಗೆ ಕೊಡಬೇಕಾಯ್ತು.
ಆಮೇಲೆ ಮೌಂಟ್ ಬ್ಯಾಟನ್ ಪಾತ್ರ ಮುಗೀತಾ ಅಥವಾ ಅವ್ರಿಲ್ಲೇ ಇದ್ರಾ?
ಇಲ್ಲ, ಅವರು ವಿಭಜನೆ ಘೋಷಣೆ ಆದ್ಮೇಲೆ ಕೂಡ ಸ್ವತಂತ್ರ ಭಾರತದ ಮೊದಲ ಗವರ್ನರ್ ಜನರಲ್ ಆಗಿ ಜೂನ್ 1948ರವರೆಗೆ ಇಲ್ಲೇ ಮುಂದುವರೆದರು.
ಓ, ಹಾಗಾ?
ಹೌದು. ಅವರ ನಂತರ ನಮ್ಮ ಸಿ ರಾಜಗೋಪಾಲಾಚಾರಿಯವರು ಆ ಹುದ್ದೆಗೆ ಬಂದರು. ಅವರೇ ಸ್ವತಂತ್ರ ಭಾರತದ ಏಕೈಕ ಭಾರತೀಯ ಗವರ್ನರ್ ಜನರಲ್.
ಹೌದು, ರಾಜಾಜಿ. ಸರಿ, ವಿಭಜನೆ ಅಂತ ನಿರ್ಧಾರ ಆಯ್ತು. ಬಹುಶಃ ಅತೀ ಕಷ್ಟದ ಕೆಲಸ ಅಂದ್ರೆ ಗಡಿ ಗುರುತಿಸೋದಾಗಿರ್ಬೇಕು.
ಖಂಡಿತವಾಗಿಯೂ.
ವಿಶೇಷವಾಗಿ ಪಂಜಾಬ್ ಮತ್ತೆ ಬಂಗಾಳದಲ್ಲಿ. ಅಲ್ಲಿ ಹಿಂದೂ ಮುಸ್ಲಿಮರು ಒಟ್ಟಿಗೆ ಬಾಳ್ತಿದ್ರು. ಇದಕ್ಕಾಗಿ ಗಡಿ ನಿರ್ಣಯ ಆಯೋಗ, ಬೌಂಡ್ರಿ ಕಮಿಷನ್ ನೇಮಿಸಿದ್ರು. ಅದಕ್ಕೆ ಅಧ್ಯಕ್ಷರು ಸರ್ ಸಿರಿಲ್ ರಾಡ್ಕ್ಲಿಫ್ ಅಂತ.
ಹೌದು, ರಾಡ್ಕ್ಲಿಫ್.
ಆಶ್ಚರ್ಯ ಅಂದ್ರೆ ಅವರಿಗೆ ಭಾರತದ ಬಗ್ಗೆ, ಇಲ್ಲಿನ ಪರಿಸ್ಥಿತಿ ಬಗ್ಗೆ ಮೊದ್ಲೇನು ಗೊತ್ತೇ ಇರ್ಲಿಲ್ಲ ಅಂತ.
ಹೌದು, ಅದೇ ವಿಚಿತ್ರ.
ಅವರಿಗೆ ಕೇವಲ 5 ವಾರ ಟೈಮ್ ಕೊಟ್ಟಿದ್ರಂತೆ. ಅಷ್ಟು ಕಡಿಮೆ ಸಮಯದಲ್ಲಿ ಗಡಿ ಗುರುತಿಸೋಕೆ ಹೇಗೆ ಸಾಧ್ಯ ಆಯಿತು?
ಹೌದು, ಇಲ್ಲಿ ಗಮನಿಸಬೇಕಾದ ಒಂದು ವಿಚಿತ್ರ ಅಂದ್ರೆ ರಾಡ್ಕ್ಲಿಫ್ ಒಬ್ಬ ಬ್ರಿಟಿಷ್ ನ್ಯಾಯವಾದಿ. ಅವರಿಗಿಲ್ಲಿನ ಭೂಗೋಳ, ಸಮಾಜ, ಜನರ ಬಗ್ಗೆ ಮಾಹಿತಿಯೇ ಇರಲಿಲ್ಲ. ಬಹುಶಃ ಅವರು ನಿಷ್ಪಕ್ಷಪಾತವಾಗಿರ್ತಾರಂತ ಅವ್ರನ್ನ ನೇಮಿಸ್ತ್ರೋ ಏನೋ.
ಇರ್ಬೋದು.
ಪಂಜಾಬ್ಗೆ ಒಂದು, ಬಂಗಾಳಕ್ಕೆ ಒಂದು ಅಂತ ಎರಡು ಆಯೋಗಗಳಿದ್ದು. ಪ್ರತಿ ಆಯೋಗದಲ್ಲೂ ಇಬ್ರು ಕಾಂಗ್ರೆಸ್, ಇಬ್ರು ಲೀಗ್ನ ಪ್ರತಿನಿಧಿಗಳಿದ್ರು. ರಾಡ್ಕ್ಲಿಫ್ ಇಬ್ಬರ ಅಧ್ಯಕ್ಷರು. ಆದರೆ ಸದಸ್ಯರ ನಡುವೆ ಒಮ್ಮತ ಬರಲೇ ಇಲ್ಲ.
ಕೊನೆಗೆ ಗಡಿ ಎಳೆಯುವ ಸಂಪೂರ್ಣ ಜವಾಬ್ದಾರಿ, ಆ ನಿರ್ಧಾರ ರ್ಯಾಡ್ಕ್ಲಿಫ್ ಅವರ ಮೇಲೆಯೇ ಬಿತ್ತು.
ಅಯ್ಯೋ ಪಾಪ.
ಅಷ್ಟು ಕಡಿಮೆ ಸಮಯದಲ್ಲಿ ಅವರತ್ರ ಇದ್ದ ಹಳೆ ನಕ್ಷೆಗಳು, ಜನಸಂಖ್ಯಾ ಅಂಕಿಅಂಶಗಳು, ಅದರ ಆಧಾರದ ಮೇಲೆ ಅವರು ಗೆರೆ ಎಳೆದ್ರು.
ಆ ಗೆರೆಯೇ ರ್ಯಾಡ್ಕ್ಲಿಫ್ ಲೈನ್. ಇದನ್ನ ಸ್ವಾತಂತ್ರ್ಯ ಬಂದ ಮೇಲೆ ಆಗಸ್ಟ್ 17, 1947ಗೆ ಅನೌನ್ಸ್ ಮಾಡಿದ್ರು ಅಂತ ಕೇಳಿದಿನಿ. ಯಾಕೆ ಅಷ್ಟು ಲೇಟ್ ಮಾಡಿದ್ರು? ಅದರಿಂದ ಏನಾಯ್ತು?
ಅದರ ಪರಿಣಾಮ ಭಯಾನಕವಾಗಿತ್ತು. ಸ್ವಾತಂತ್ರ್ಯದ ದಿನ ಲಕ್ಷಾಂತರ ಜನರಿಗೆ ತಾವು ಭಾರತದಲ್ಲಿದ್ದೀವಾ ಪಾಕಿಸ್ತಾನದಲ್ಲಿದ್ದೀವಾ ಅನ್ನೋ ಕನ್ಫ್ಯೂಷನ್.
ಓ ನೋ.
ಆ ಗಡಿರೇಖೆ ಹಳ್ಳಿಗಳನ್ನ, ಮನೆಗಳನ್ನ, ಹೊಲಗದ್ದೆಗಳನ್ನ ವಿಭಜಿಸಿತು. ತಾವು ಇದ್ದಕ್ಕಿದ್ದಂತೆ ಅಲ್ಪಸಂಖ್ಯಾತರಾದ ಲಕ್ಷಾಂತರ ಜನ ಭಯಪಟ್ಟು ತಮ್ಮ ಮನೆ ಮಠ ಎಲ್ಲ ಬಿಟ್ಟು ಗಡಿಯ ಇನ್ನೊಂದು ಬದಿಗೆ ಹೋಗೋಕೆ ಶುರು ಮಾಡಿದ್ರು.
ಓ ಮೈ ಗಾಡ್.
ಇತಿಹಾಸದಲ್ಲೇ ಅತಿ ದೊಡ್ಡ ವಲಸೆ ಅದು. ಆ ಸಂದರ್ಭದಲ್ಲಿ ನಡೆದ ಕೋಮು ಹಿಂಸಾಚಾರ, ಕೊಲೆ, ಸುಲಿಗೆ, ಅದಕ್ಕೆ ಲೆಕ್ಕವೇ ಇಲ್ಲ. ಪಂಜಾಬ್ ಮತ್ತು ಬಂಗಾಳ ಅಕ್ಷರಶಃ ರಕ್ತದಲ್ಲಿ ತೊಯ್ದು ಹೋದ್ವು.
ಕೇಳೋದಕ್ಕೆ ಕಷ್ಟ ಆಗ್ತಿದೆ.
ಆ ರ್ಯಾಡ್ಕ್ಲಿಫ್ ಲೈನ್ ಅನ್ನೋದು ನಕ್ಷೆಯ ಮೇಲಿನ ಒಂದು ಗೆರೆಯಾಗಿರ್ಲಿಲ್ಲ. ಅದು ಲಕ್ಷಾಂತರ ಜನರ ಪಾಲಿಗೆ ಒಂದು ಶಾಪವಾಗೋಯ್ತು. ಇತಿಹಾಸದ ಒಂದು ಕರಾಳ ಅಧ್ಯಾಯ ಅದು.
ಎಂಥ ದುರಂತ. ಈ ಎಲ್ಲಾ ರಾಜಕೀಯ, ಸಾಮಾಜಿಕ ಗೊಂದಲಗಳ ನಡುವೆ ಬ್ರಿಟಿಷ್ ಪಾರ್ಲಿಮೆಂಟ್ ಜುಲೈ 1947ರಲ್ಲಿ ಭಾರತೀಯ ಸ್ವಾತಂತ್ರ್ಯ ಕಾಯ್ದೆ 1947 ಅಂತ ಒಂದನ್ನ ಪಾಸ್ ಮಾಡಿತು. Indian Independence Act.
ಹೌದು.
ಇದು ಆಗಸ್ಟ್ 15, 1947ಕ್ಕೆ ಜಾರಿಗೆ ಬಂತು. ಈ ಕಾಯ್ದೆಯ ಮುಖ್ಯ ಅಂಶಗಳೇನಾಗಿದ್ವು? ಇದರಲ್ಲಿ ಏನಿತ್ತು?
ಈ ಕಾಯ್ದೆ ಬಹಳ ಮುಖ್ಯ. ಇದರಲ್ಲಿ ಹಲವಾರು ಪಾಯಿಂಟ್ಸ್ ಇದ್ವು. ಮುಖ್ಯವಾಗಿ ಒಂದು, ಆಗಸ್ಟ್ 15, 1947ರಿಂದ ಭಾರತ ಮತ್ತು ಪಾಕಿಸ್ತಾನ ಅಂತ ಎರಡೂ ಸ್ವತಂತ್ರ ಡೊಮಿನಿಯನ್ಗಳನ್ನು ರಚಿಸೋದು.
ಹೇಳಿ. ಡೊಮಿನಿಯನ್ಸ್.
ಅಂದ್ರೆ ಬ್ರಿಟಿಷ್ ರಾಜನ ಅಧೀನದಲ್ಲೇ ಸ್ವಾಯತ್ತತೆ, ತಮ್ಮದೇ ಸರ್ಕಾರ, ಆಡಳಿತ ನಡೆಸೋ ಹಕ್ಕು. ಎರಡು, ಈ ಎರಡೂ ದೇಶಗಳ ಮೇಲೆ ಬ್ರಿಟಿಷ್ ಸರ್ಕಾರದ ಹಿಡಿತ, ಅವರ ಸಾರ್ವಭೌಮತ್ವ ಸಂಪೂರ್ಣವಾಗಿ ಮುಗಿಯುತ್ತೆ. ಮೂರು, ಸುಮಾರು 560ಕ್ಕೂ ಹೆಚ್ಚು ರಾಜರ ಆಳ್ವಿಕೆಯಲ್ಲಿದ್ದ ಸಂಸ್ಥಾನಗಳಿದ್ವಲ್ಲ, ಪ್ರಿನ್ಸ್ಲಿ ಸ್ಟೇಟ್ಸ್.
ಹೌದು ಹೌದು.
ಅವರಿಗೆ ಭಾರತಕ್ಕೋ ಅಥವಾ ಪಾಕಿಸ್ತಾನಕ್ಕೋ ಸೇರೋ ಆಯ್ಕೆ ಕೊಟ್ರು. ಸಿದ್ಧಾಂತದಲ್ಲಿ ಸ್ವತಂತ್ರವಾಗಿ ಉಳಿಯೋಕೆ ಅವಕಾಶ ಇತ್ತು, ಆದರೆ ಅದು ಪ್ರಾಕ್ಟಿಕಲ್ ಆಗಿ ಆಗೋ ಕೆಲಸ ಆಗಿರಲಿಲ್ಲ. ನಾಲ್ಕು, ಪ್ರತಿ ಡೊಮಿನಿಯನ್ಗೆ ಒಬ್ಬ ಗವರ್ನರ್ ಜನರಲ್ ಇರ್ತಾರೆ. ಅವರು ಬ್ರಿಟಿಷ್ ರಾಜನ ಪ್ರತಿನಿಧಿ, ಆದ್ರೆ ಆಯಾ ದೇಶದ ಸರ್ಕಾರದ ಸಲಹೆ ಮೇರೆಗೆ ಮಾತ್ರ ಕೆಲಸ ಮಾಡಬೇಕು.
ಓಕೆ, ಅಂದ್ರೆ ಸಾಂಕೇತಿಕ ಮುಖ್ಯಸ್ಥರು.
ಹೌದು. ಐದು, ಲಂಡನ್ನಲ್ಲಿದ್ದ Secretary of State for India ಹುದ್ದೆ ರದ್ದು. ಆ ಹುದ್ದೆ ಅಂದ್ರೆ ಬ್ರಿಟಿಷ್ ಕ್ಯಾಬಿನೆಟ್ನಲ್ಲಿ ಭಾರತದ ವ್ಯವಹಾರ ನೋಡ್ಕೊಳ್ಳೋ ಮಂತ್ರಿ.
ಸರಿ, ಅದು ಇನ್ನೂ ಬೇಕಾಗಿಲ್ಲ.
ಹೌದು.
ಆರು, ಹೊಸ ಸಂವಿಧಾನಗಳು ಬರೋವರೆಗೂ ಎರಡೂ ದೇಶಗಳ ಸಂವಿಧಾನ ರಚನಾ ಸಭೆಗಳೇ ಆಯಾ ದೇಶಗಳ ಶಾಸಕಾಂಗಗಳಾಗಿ, ಅಂದ್ರೆ ಕಾನೂನು ಮಾಡೋ ಸಂಸ್ಥೆಗಳಾಗಿ ಕೆಲಸ ಮಾಡ್ತವೆ.
ಓಕೆ, ಅದು ತಾತ್ಕಾಲಿಕ ವ್ಯವಸ್ಥೆ.
ಹೌದು. ಏಳು, ತಾತ್ಕಾಲಿಕವಾಗಿ ಕೆಲವು ಬದಲಾವಣೆಗಳೊಂದಿಗೆ 1935ರ ಭಾರತ ಸರ್ಕಾರದ ಕಾಯ್ದೆಯೇ ಆಡಳಿತಕ್ಕೆ ಆಧಾರವಾಗಿರುತ್ತೆ.
ಹಾಗಾದ್ರೆ ಈ ಕಾಯ್ದೆಯ ಒಟ್ಟಾರೆ ಮಹತ್ವ ಏನು ಅಂತ ಹೇಳಬಹುದು?
ಇದರ ಮಹತ್ವ ಅಪಾರ. ಇದು ಸುಮಾರು 200 ವರ್ಷಗಳ ಬ್ರಿಟಿಷ್ ಆಳ್ವಿಕೆಗೆ ಅಧಿಕೃತವಾಗಿ ಅಂತ್ಯ ಹಾಡಿತು. ಭಾರತ ಮತ್ತು ಪಾಕಿಸ್ತಾನ ಎಂಬ ಎರಡು ಹೊಸ ರಾಷ್ಟ್ರಗಳ ಕಾನೂನುಬದ್ಧ ಅಸ್ತಿತ್ವಕ್ಕೆ ದಾರಿ ಮಾಡಿಕೊಟ್ಟಿತು. ಭಾರತೀಯರ ಕೈಗೆ ಅಧಿಕಾರವನ್ನ ಸಂಪೂರ್ಣವಾಗಿ ಹಸ್ತಾಂತರಿಸುವ ಪ್ರಕ್ರಿಯೆಯನ್ನ ಇದು ಪೂರ್ಣಗೊಳಿಸಿತು. ಆಗಸ್ಟ್ 15, 1947 ಭಾರತದ ಇತಿಹಾಸದಲ್ಲಿ ಒಂದು ಹೊಸ ಅಧ್ಯಾಯವನ್ನೇ ಶುರು ಮಾಡಿತು.
ಹಾಗಾದ್ರೆ ಈ ಇಡೀ ಚರ್ಚೆಯಿಂದ ನಾವೇನು ಕಲ್ತಾಗಾಯ್ತ? ವಿಫಲವಾದ ಮಾತುಕತೆಗಳಿಂದ ಶುರುವಾಗಿ ಹೇಗೋ ಒಂದು ಸಂವಿಧಾನ ರಚನಾ ಸಭೆ ಸ್ಥಾಪನೆಯಾಗಿ, ಆದರೆ ಭಿನ್ನಾಭಿಪ್ರಾಯಗಳು ಜಾಸ್ತಿಯಾಗಿ ದೇಶವೇ ಒಡೆದು, ತರಾತುರಿಯಲ್ಲಿ ಗಡಿಗಳನ್ನ ಎಳೆದು, ಕೊನೆಗೆ ಸ್ವಾತಂತ್ರ್ಯ ನೀಡಿದ ಕಾಯ್ದೆ. ಆಹಾ, ಈ ಇಡೀ ಪ್ರಯಾಣ ಎಷ್ಟು ಕಾಂಪ್ಲೆಕ್ಸ್ ಆಗಿತ್ತು ಅಂತ ಗೊತ್ತಾಗತ್ತೆ.
ಹೌದು.
1947 ಅನ್ನೋದು ಬರೀ ಸ್ವಾತಂತ್ರ್ಯದ ಸಂಭ್ರಮದ ವರ್ಷ ಅಲ್ಲ, ಅದು ವಿಭಜನೆಯ ದೊಡ್ಡ ನೋವನ್ನು ಹೊತ್ತು ತಂದ ವರ್ಷ.
ಖಂಡಿತ. ಇಲ್ಲಿ ಒಂದು ಮುಖ್ಯ ಪ್ರಶ್ನೆ ಉದ್ಭವಿಸುತ್ತೆ. ಈ ಘಟನೆಗಳ ಶಾಶ್ವತ ಪರಿಣಾಮ ಏನು? ಈ ಘಟನೆಗಳ ಪರಂಪರೆ ಏನು? ಸ್ವಾತಂತ್ರ್ಯ ಮತ್ತು ವಿಭಜನೆಯ ನಂತರ ಹುಟ್ಟಿದ ಈ ಹೊಸ ರಾಷ್ಟ್ರಗಳು ಎದುರಿಸಿದ ಸವಾಲುಗಳು ಯಾವುವು?
ಒಂದಲ್ಲ, ಎರಡಲ್ಲ.
ಹೌದು. ಗಡಿಗಳ ಸಮಸ್ಯೆ, ಕೋಟ್ಯಾಂತರ ಜನರ ವಲಸೆ ಮತ್ತು ಅವರ ಪುನರ್ವಸತಿ, ಸಂಪನ್ಮೂಲಗಳ ಹಂಚಿಕೆ, ರಾಜಕೀಯ ಸ್ಥಿರತೆ ತರೋದು, ಕೋಮು ಸೌಹಾರ್ದತೆಯನ್ನ ಕಾಪಾಡೋದು, ಹೀಗೆ ಸವಾಲುಗಳ ಸರಮಾಲೆಯೇ ಇತ್ತು. ಇವತ್ತಿನ ದಕ್ಷಿಣ ಏಷ್ಯಾದ ರಾಜಕೀಯ ಸಮಾಜವನ್ನ ಅರ್ಥ ಮಾಡ್ಕೊಳ್ಳೋಕೆ 1947ರ ಈ ಇತಿಹಾಸವನ್ನ ತಿಳಿಯೋದು ತುಂಬಾನೇ ಮುಖ್ಯ ಅಲ್ವಾ?
ಖಂಡಿತ.
ಆ ಗಡಿರೇಖೆಗಳು ಇವತ್ತಿಗೂ ಎಷ್ಟು ಸೂಕ್ಷ್ಮ ವಿಷಯಗಳು. ಸಂವಿಧಾನ ರಚನೆಯಂಥ ಪ್ರಕ್ರಿಯೆಗಳ ಮಹತ್ವ ಇವತ್ತಿಗೂ ಸ್ವಲ್ಪನೂ ಕಡಿಮೆ ಆಗಿಲ್ಲ.
ನಿಜ. ಅಷ್ಟೆಲ್ಲ ಹೋರಾಟ ಮಾಡಿ ಪಡೆದ ಸ್ವಾತಂತ್ರ್ಯದ ಕನಸು ನನ್ಸಾಗೋ ಹೊತ್ತಲ್ಲೇ ವಿಭಜನೆಯ ಆ ಕಠಿಣ ವಾಸ್ತವ ಎದುರಾದಾಗ ಅಂದಿನ ನಾಯಕರು, ಅಂದಿನ ಸಾಮಾನ್ಯ ಜನರು, ಅವರು ಎದುರಿಸಿದ ಆಯ್ಕೆಗಳು, ಅವರ ಸಂದಿಗ್ಧತೆಗಳು, ಅವರು ಮಾಡಿದ ತ್ಯಾಗಗಳು, ಅದರ ಬಗ್ಗೆ ಯೋಚಿಸಿದ್ರೆ ಒಂಥರ ಎದೆ ಭಾರವಾಗುತ್ತೆ.
ಹೌದು, ನಿಜಕ್ಕೂ.
ಬಹುಶಃ ನಕ್ಷೆ ಮೇಲೆ ಸುಮ್ನೆ ಎಳೆದ ಒಂದು ಗೆರೆ ಅದು ಹೇಗೆ ಲಕ್ಷಾಂತರ ಜನರ ಬದುಕನ್ನ, ಒಂದು ಇಡೀ ಉಪಖಂಡದ ಭವಿಷ್ಯವನ್ನೇ ಶಾಶ್ವತವಾಗಿ ಬದಲಾಯಿತು ಅಂತ ಯೋಚಿಸಿದ್ರೆ ಅದೇ ಒಂದು ದೊಡ್ಡ ಪಾಠ ಅಲ್ವಾ?
ಖಂಡಿತವಾಗಿಯೂ. ಅದೊಂದು ಚಿಂತನೆಗೆ ಹಚ್ಚುವ ವಿಷಯ.
ಸರಿ, ಮುಂದಿನ ಬಾರಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಮಾತಾಡೋಣ.